ಅಲೆ ಬುಡಿಯರ್ಗೆ ಮತ್ತೆ ಇತಿಹಾಸ ಸೃಷ್ಟಿಸಿತು ನರಿಂಗಾನ.
ಎಸ್, ನರಿಂಗಾನ ಕಂಬಳದಲ್ಲಿ ಮಹಿಳೆಯ ಒಂದು ಸಪೋರ್ಟ್ ಇಲ್ಲದೆ ಆಗ್ಲಿಕ್ಕೆ ಖಂಡಿತವಾಗ್ಲೂ ಇಷ್ಟೇ ಯಶಸ್ವಿ ಆಗ್ಲಿಕ್ಕೆ ಖಂಡಿತವಾಗ್ಲೂ ಸಾಧ್ಯ ಇಲ್ಲ. ಯಾಕಂದ್ರೆ ಮಹಿಳಾ ಒಂದು ಗಟ್ಟಿಯಾದ ಕೈ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಮಮತಾ ಮೇಡಮ್ ಅವರು ನಮ್ ಜೊತೆ ಇದ್ದಾರೆ. ಅವ್ರ ಹತ್ರ ಕೇಳೋಣ ಈ ಕಂಬಳ ಅವರಿಗೆ ಎಷ್ಟು ಖುಷಿ ತಂದಿದೆ ಅಂತ.
ನಮ್ಮ ಎರಡನೇ ವರ್ಷದ ನರಿಂಗಾನ ಕಂಬಳ UT Khader ಅವರ ಅಧ್ಯಕ್ಷತೆಯಲ್ಲಿ ಹಾಗೆ ನಮ್ಮ ಪ್ರಶಾಂತ್ ಕಾಜ್ ಅವರವರ ಕಾರ್ಯಾಧ್ಯಕ್ಷತೆಯಲ್ಲಿ ನಡೆಯತಕ್ಕಂತ ಈ ಯಶಸ್ವಿ ಕಂಬಳ ಈಗಾಗ್ಲೇ ಗರಿ ಮುಟ್ಟಿದೆ. ಜನರ ಒಂದು ಬರುವಂತಕ್ಕಂತಹ ಆ ಒಂದು ಜನರ ಶಕ್ತಿ ನೋಡಿದ್ರೆ ನಿನ್ನೆ ಕೂಡ ಬಹಳಷ್ಟು ಕ್ರೌಡ್ ಆಗಿತ್ತು, ಇವತ್ತು ಕೂಡ ಅದಕ್ಕಿಂತ ಜಾಸ್ತಿ ಇವತ್ತು ಕ್ರೌಡ್ ಕಾಣ್ತಾ ಇದೆ. ಇವತ್ತಿನ ಕ್ರೌಡ್ ನೋಡುವಾಗ ಮಕ್ಕಳು, ಫ್ಯಾಮಿಲಿ ಎಲ್ಲರೂ ಒಂದು ಒಟ್ಟಾಗಿ ಕುಟುಂಬ ಸಮೇತರಾಗಿ ಬಂದು ಈ ಒಂದು ನರಿಂಗಾನ ಕಂಬಳವನ್ನ ನೋಡುವಂತ ಅವಕಾಶ ಈ ಭಾಗದ ಜನರಿಗೆ ನಮ್ಮ ಶಾಸಕರಾಗಿರ್ತಕ್ಕಂಥ UT Khader ಅವರು ಹಾಗೆ ಪ್ರಶಾಂತ್ ಕಾಜ್ ಅವರವರ ನೇತೃತ್ವದಲ್ಲಿ ಕಂಬಳ ಸಮಿತಿಯ ಒಂದು ನೇತೃತ್ವದಲ್ಲಿ ಸಿಕ್ಕಿದೆ ಅಂತೇಳಿ ನಾನು ಅವರಿಗೆ ಅಭಿನಂದನೆಗಳನ್ನು ಕೂಡ ಸಲ್ಲಿಸ್ತಾ ಇದ್ದೇನೆ. ಹಾಗೆ ಮೊನ್ನೆ ಕಂಬಳದಿದ್ದಾಗುವಾಗ ಕೂಡ ಹೇಳಿದ್ರು, ಮಹಿಳೆಯರಿಗೆ ಒಂದು ವಿಶೇಷವಾದಂತಹ ಕೂತ್ಕೊಳ್ಲಿಕ್ಕೆ ವ್ಯವಸ್ಥಿತವಾದಂತಹ ಜಾಗ ಬೇಕು ಅಂತ.
KA 21 U 2737 ಈ ನಂಬರದ ಬೈಕ್ ಕಳವಾಗಿದೆ.
ಹಾಗಾಗಿ ಈ ಸರಿ ನಾವು ಅದನ್ನು ಕೂಡ ಹೇಳಿದೆವು, ಪ್ರತ್ಯೇಕವಾಗಿ ಮಹಿಳೆಯರಿಗೆ ನಾವು ಎಲ್ಲ ವ್ಯವಸ್ಥೆಯನ್ನು ಕೂಡ ಮಾಡ್ತೇವೆ ಅಂತ. ಅದೇ ನಿಟ್ಟಿನಲ್ಲಿ ಆ ಒಂದು ಎಲ್ಲ ಪ್ರಚಾರಗಳು ಇವತ್ತು ಸಿಕ್ಕಿ ಕುಟುಂಬ ಸಮೇತರಾಗಿ ಬಂದು ನೋಡಿದ್ದಾರೆ.
KA 21 U 2737 ಈ ನಂಬರದ ಬೈಕ್ ಕಳವಾಗಿದೆ. ಬೇಗ ಬರಬೇಕು.
ಬಹುಶಃ ಇದು ಕಂಬಳ ಅಂತ ಹೇಳಿದ್ರೆ ಜನರು ಕೇಳಿ ಗೊತ್ತಿತ್ತು, ಈ ಭಾಗದ ಜನರಿಗೆ ನೋಡುವ ಅವಕಾಶ ಇರ್ಲಿಲ್ಲ.
ದಯಮಾಡಿ ಏರಾಂಡ ಹೋಟ್ಲಾದ ಅವರೇ ಬರ್ತಾರೆ.
ಆದ್ರೆ ನಮ್ಮ ಈ ಭಾಗ ಕೇರಳ ಗಡಿ ಭಾಗ, ಈ ಬಂಟ್ವಾಳದ ಕೊನೆ, ಇಲ್ಲಿ ಎಲ್ಲ ಜನರಿಗೆ ಇವರು ಇದನ್ನ ನೋಡುವಂತ ಅವಕಾಶ ವಂಚಿತರಾಗಿದ್ರು.
ದಯಮಾಡಿ ಬರಬೇಕು ಅವರೇ ಪಾಪ 116 ಬೇಜಾರಿಲ್ಲ.
ನರಿಂಗಾನ ಕಂಬಳದಿಂದ ಈ ನೋಡುವಂತಹ ಭಾಗ್ಯವು ಕೂಡ ಸಿಕ್ಕಿದೆ. ಹಾಗಾಗಿ ಇದು ಒಂದು ಮನೋರಂಜನಾ ಕ್ರೀಡೆ ಆದ್ರೂ ಕೂಡ ಇದರಲ್ಲಿ ಒಂದು ಪ್ರೀತಿ, ವಿಶ್ವಾಸ ಈ ಭಾಗದ ಜನರಲ್ಲಿ ಎಲ್ಲರಲ್ಲೂ ಕೂಡ ಒಂದು ಪ್ರೀತಿಸ್ತಕ್ಕಂತ, ಗೌರವಿಸ್ತಕ್ಕಂತ ಸಾಮರಸ್ಯದ ಒಂದು ಬದುಕನ್ನ ಹಾಕ್ಲಿಕ್ಕೆ ಇದು ಖಂಡಿತವಾಗಿ ಕೂಡ ಈ ನಮ್ಮ ನರಿಂಗಾನ ಕಂಬಳ ದಾರಿದೀಪವಾಗಿದೆ. ಅದೇ ರೀತಿ ವಿಶೇಷವಾಗಿ ಈ ಕಂಬಳದ ನಾಳೆಯ ಮೂರನೇ ದಿನ, ಇವತ್ತು ಕಂಬಳ ಸ್ಪರ್ಧೆ ಮುಗೀತದೆ. ನಾಳೆಗೆ ನಾವೊಂದು ವಿಶೇಷ ರೀತಿಯಲ್ಲಿ ಮಹಿಳೆಯರಿಗೆ ಕಂಬಳ ಕೆರೆಯ ಈ ಜಾಗದಲ್ಲಿ ನಾವು ಒಂದು ಆಟೋಟ ಸ್ಪರ್ಧೆಗಳನ್ನ ಇಟ್ಕೊಂಡಿದ್ದೇವೆ. ನಮ್ಮ ಗ್ರಾಮೀಣ ಮಹಿಳೆಯರಿಗೆ ಹಗ್ಗ ಜಗ್ಗಾಟ, ವಿವಿಧ ರೀತಿಯ ಕುರ್ಚಿ ಸ್ಪರ್ಧೆ, ಹಾಗೆ ಬೇರೆ ಬೇರೆ ನಾವು ಮಕ್ಕಳಿಗೆಲ್ಲ ಆಟೋಟ ಸ್ಪರ್ಧೆಯನ್ನು ಕೂಡ ಇಟ್ಕೊಂಡಿದ್ದೇವೆ. ಅದ್ರ ಜೊತೆ ಒಂದು ಆದರ್ಶ ದಂಪತಿಗಳು ನಮ್ಮಂದ್ರೆ ನರಿಂಗಾನ ಈ ಭಾಗದಲ್ಲಿ 50 ವರ್ಷ ಸಂವತ್ಸರಗಳನ್ನ ಒಟ್ಟಿಗೆ ದಾಟಿದಂತ ನಮ್ಮ ಗಂಡ ಹೆಂಡತಿ ಪರಿಪೂರ್ಣವಾದಂತಹ ಬದುಕನ್ನ ಅವರು ಮಾಡಿದ್ದಾರೆ.
KA 21 U 2737 ಈ ಬೈಕ್ ಕಳವಾದ ಬೇರೆ ಬರಬೇಕು, ಬೇಗನೆ ಬರಬೇಕು.
ಅವರನ್ನ ಈ ವೇದಿಕೆಯಲ್ಲಿ ಒಂದು ನಾಳೆ ಗುರುತಿಸ್ತಕ್ಕಂತಹ ಕಾರ್ಯಕ್ರಮವು ಕೂಡ ನಡೀಲಿಕ್ಕಿದೆ. ಅದೇ ರೀತಿ ಕೃಷಿ ಆಧಾರಿತ ಚಟುವಟಿಕೆಯ ಮಹಿಳೆಯರು, ಅಂದ್ರೆ ಮಲ್ಲಿಗೆ ಕೃಷಿ, ಹೈನುಗಾರಿಕೆ, ಕೋಣಗಳನ್ನ ಸಾಕಿದಂತಹ ಮಹಿಳೆಯರು, ಆ ಮಹಿಳೆಯರನ್ನ ಎಲ್ಲೂ ಗುರುತಿಸುವುದಿಲ್ಲ. ನಿಜವಾಗಿ ಕೂಡ ಕೋಣದ ಯಜಮಾನನ ಜೊತೆಗೆ ಅವರ ಪತ್ನಿಯ ಪಾತ್ರ, ಮನೆಯ ತಾಯಿಯ ಪಾತ್ರ ಕೂಡ ಬಹಳಷ್ಟಿದೆ. ಅದಕ್ಕೆ ಆಗಾಗ ಬಾಯಾರಿಕೆ ಕೊಡುದು, ಅದನ್ನು ಸಾಕುದು, ಪ್ರೀತಿಸುವುದು ಮನೆಯ ಮಹಿಳೆಯರಾಗಿರ್ತಾರೆ. ಅವರನ್ನು ಕೂಡ ನಾಳೆ ನಾವು ಹುಡುಕಿ ಈ ಭಾಗದಲ್ಲಿ ಯಾರಿದ್ದಾರೋ ಅವರನ್ನು ಕೂಡ ಒಂದು ಗುರುತಿಸ್ತಕ್ಕಂತಹ ಕಾರ್ಯಕ್ರಮಕ್ಕೆ ನಾಳೆ ನಾವು ಇಡ್ತಾ ಇದ್ದೇವೆ. ಪ್ರತಿಭಾ ಪುರಸ್ಕಾರ ಎಲ್ಲವೂ ಕೂಡ ಒಂದು ಹೇಳುವುದಾದ್ರೆ ಒಂಥರ ಒಟ್ಟುಗೂಡಿಸುವಿಕೆ, ಒಂದು ಸ್ನೇಹ ಸಮ್ಮಿಲನ, ಪ್ರೀತಿ ವಿಶ್ವಾಸ, ಜಾತಿ ಧರ್ಮ ಎಲ್ಲವನ್ನ ಮರೆತು ಒಂದು ಪ್ರೀತಿ ವಿಶ್ವಾಸವನ್ನ ತುಂಬತಕ್ಕಂತ, ಸಹೋದರ ಸಹೋದರಿ ಭಾವನೆಯನ್ನ ಬೆಳೆಸ್ತಕ್ಕಂತ ಈ ಕಾರ್ಯಕ್ರಮವನ್ನ ಈ ಕಂಬಳದ ಜೊತೆಯಲ್ಲಿ ನಾವು ಹಮ್ಮಿಕೊಂಡಿದ್ದೇವೆ. ಇದಕ್ಕೆ ಸಂಪೂರ್ಣವಾದಂತ ಸಹಕಾರವನ್ನ ನಮ್ಮ ಕ್ಷೇತ್ರದ ಶಾಸಕರು ಆಗಿರ್ತಕ್ಕಂಥ, ವಿಧಾನಸಭಾ ಸಭಾಧ್ಯಕ್ಷರು ಆಗಿರ್ತಕ್ಕಂಥ UT Khader ಅವರ ಸಂಪೂರ್ಣವಾದಂತ ಸಹಕಾರದ ನೇತೃತ್ವದಲ್ಲಿ ಈ ಕಾರ್ಯಕ್ರಮವನ್ನ ನಾವು, ಅವರು ಕೂಡ ಮಹಿಳೆಯರಿಗೆ ಗೌರವವನ್ನ ಕೊಡ್ತಾರೆ. ನಾಳೆ ಅವರ ಮಗಳು ಕೂಡ ನಮ್ಮ ಈ ಕಾರ್ಯಕ್ರಮದಲ್ಲಿ ಗೆಸ್ಟ್ ಆಗಿ ಬರ್ತಾರೆ, ಅವರು ಕೂಡ ಇದ್ದಾರೆ. ಯಾರು ನಮ್ಮ ತುಳುನಾಡಿನ ಸಂಸ್ಕೃತಿಯನ್ನ ಹೋಲಿಕೆ ಮಾಡ್ತಕ್ಕಂತ ಕೆಲವೊಂದು ಜಾನಪದ ನೃತ್ಯಗಳು, ತುಳುನಾಡ ವೈಭವ ಅದನ್ನು ಕೂಡ ಇಟ್ಕೊಂಡಿದ್ದೇವೆ. ಕೊನೆಯದಾಗಿ ಊರಿನ ಪದ್ಧತಿಯಲ್ಲಿ ಒಂದು ಊಟದ ವ್ಯವಸ್ಥೆಯನ್ನು ಕೂಡ ಅವರಿಗೆ ಕೋಳಿ ಊಟ, ವೆಜ್ ಎರಡೂ ಇದೆ, ಅದನ್ನು ಕೂಡ ನಾವು ಒಂದು ಮಹಿಳಾ ವಿಭಾಗದಿಂದ ಇಟ್ಕೊಂಡಿದ್ದೇವೆ. ಎಲ್ಲವೂ ಕೂಡ ಒಂದು ಪ್ರೀತಿ ವಿಶ್ವಾಸವನ್ನ ಇಡೀ ಇಲ್ಲಿ ಮೂಡಿ ಬರ್ಬೇಕೆನ್ನುವಂತಹ ನಿಡೆಯಲ್ಲಿ ನಾವು ಈ ಕಾರ್ಯಕ್ರಮವನ್ನ ಹಮ್ಮಿಕೊಂಡಿದ್ದೇವೆ. Thank you.
Naringana ಕಂಬಳದ ರಡ್ಡನೇ ವರ್ಷದ ಕಂಬಳಡು ಉಲ್ಲ ಇತ್ತೆ ಉಂದು ಟೀಮ್
ಒಂದು ನಕ್ರೆ.
ನಕ್ರೆ ಪಂಡ?
ನಕ್ರೆ ಕೊರಪಲಗಟ್ಟೆ ಟ್ವಿನ್ಸ್.
ಸುಮಾರು ಏತ್ ವರ್ಷದಿಂಚಿ ಒಂದು ದಾಲ ಮಲ್ಪ ಜತ? ಸುಮಾರು ಏತ್ ವರ್ಷದಿಂಚಿ?
ನಗ ಎನ್ನ 60 ನಗಲು ಎನ್ನ ನಂದಳಿಕೆ ಕಂಪೋಟು ಯಾನ್ 18 ವರ್ಷ ಅಂಡ್ ಅಂಡ ಎನ್ನ 60 ನಗಲ ಬದಡೆ ಅಗಲ ಮುದಡಿಗೆ ಇಡು ನಗುಲು ಒಂಜಿ 2 ವರ್ಷ ಅಗಲ ಮುದಡಿಗೆ.
ನೆತ್ತ ಪುದರ್?
ಅಪ್ಪುಲ ಬೊಲ್ಲೆಲ್.
ಅಪ್ಪುಲ?
ಬೊಲ್ಲೆಲ್.
ನಮ್ಮ ಮೊರಣಿ ಬ್ಯಾಂಗ್ಳೂರು ಕಂಬಳ and ಐಕೆ ದಾಲ ಬೋದಿತ್ತಾರ?
ಓದಿತ್ತು.
ಎಂಚಾಪ ನಮ್ಮ ತುಳುನಾಡದ ಕಂಬಳ ಬ್ಯಾಂಗ್ಳೂರು ನಡತ?
ತೊಂದರೆ
ಅಲ್ಪ ದಾಲ ಪ್ರೈಸ್ ದಲ್ದೆ ತೊನ್ನ ಪಂಡ ನಮ್ಮ ಇತ್ತೆ ತುಳುನಾಡು ಕಂಬಳ ಸಾಧಾರಣವಾದ ವರ್ಷಗಳ ನಡತೊಂದುಂಡು. ಅಪ್ಪ ಬ್ಯಾಂಗ್ಳೂರು ಪೋನಾಗ ಅಲ್ಪ ಎಂಚ ಇರೆಗ್ ಒಂಜಿ ಬೇತನೆ ಒಂಜಿ ಫೀಲ್ ಮಿನಿ ಆಂಡ ಅಲ್ಪ ಜನಕುಲು ಎಂಚ?
ತೊಂದರೆ ಇಜ್ಜಿ, ನಂಗೆ ನಮ್ಮ ಊರ್ ತಲಕನೆ ಆತು, ತೊಂದರೆ ಇಜ್ಜಿ ಬಾರಿ.
ಆರೊಂಚೂರು ಪಾತೆರ್ನಾರ ಅಲ್ಲತೆ ಅದೇ ಈರು ಒಂಚೂರು ಜಾಸ್ತಿ ಪಾತೆರ. ನಮಕಿತ್ತೆ ಲೈವ್ ಬರ್ಪುಣ ವನ್ನಾಗ ಒಂಚೂರು ಮೇಕಪ್ ಪೂರ ಮಲ್ತದು ರೆಡಿ ಆತೆ. ಏನ ಬುದರ್?
ವಿಲ್ಪಿ ಅಂತ, ವಿಲ್ಪಿ.
ವಿಲ್ಪಿನ್ ಡಿಫ್ರೆಂಟ್ ಬುದರ್ ಅದು.
ಎಂಚ ಆಪುಂಡು ಕಂಬಳ?
ಇವಾಗ ಒಂದಿತ್ತೆ ಎರಡನೇ ವರ್ಷ ಎಂಕ್ಲೆಗ್. ಐದು ವರ್ಷ ಮಾಮನೊಟ್ಟು ಬರಂದಿತ್ತೆ, ಈ ಸಲ ಎಗುಲ ಏರಬಾರ್ದು.
ಇತ್ತೆ ಮಾಮ 60 ಬುಡ್ದು
ಮಾಮನೆಲ್ಲ ಉಂಟು, ಬಲ್ದ ಉಂಟು ಎಂಕಲ್ನ ನಾವೆರಡು.
ಇತ್ತೆ ಕಾಂಡೆಡ್ದು ಬುಕ್ ಹೋಗಂಡ ನೆಟ್ ಪಾರ್ಟಿಸಿಪೇಟ್ ಮಲ್ತ?
ಅಂದ್ ನಾವೆರಡು ಒಂದು ಸಾಲ ಹಾಕೊಂಡಿದ್ದೆ, ಇದು ಸಾಲ ಹಾಕದಿತ್ತೆ ರೆಸ್ಟ್ ಐತೆ. ನೆಕ್ಸ್ಟ್ ಸಾಲ ಲೆಪ್ಪು ನೋಡು.
ಒಂಜಿ ಅಂದಾಜು ಏತು ಬರ್ತಾವ ನನ್ನದ?
ಗೊತ್ತು ಇತ್ತೆ ನಾವೇ ಬಲ್ದ ಜಪಡ ಒಂದಿಲ್ಲ ನನ್ನ ನಾವೇರ್ದ ಅರ್ಧ ಮಾತ್ರ ಆಯ್ತು, 25 ಸಾಲ. ಮನೆ ಉರಿದಿನ ಸಾಲ ಇಲ್ಲ ಆಯ್ತಾ. ಪಕ್ಕ ಉರಿದಿನ ಇಟ್ಟು ನಾವೇರ್ ಸಾಲ ಕೂಡ ಲೆಪ್ಪು.
ಬಲ್ಲದೈಟ್ ಟೋಟಲ್ ಏತ್ ಟೀಮ್ ಉಂಟು?
ಇನಿ ಬಲ್ದ 23 ಉಂಟು ದಮುಂಟ.
ದಲ ಬಹುಮಾನ ತಿಕ್ಕುನಂಚಿನ ನಿರೀಕ್ಷೆ ಮತ್ತಲ ಉಂಡ?
ನಮನ ಇನಿ ನಮನ ಇಜ್ಜಿ ಬಲ್ಲಡಿಜಿ ಇಜ್ಜಿ ಇಜ್ಜಿ ಇನಿ ಇಜ್ಜಿ ಇನಿ ಕಾಲ ನಾವೆರಡು ಮಾತ್ರ.
ಐಟ್ ದಲ ಬಹುಮಾನ ತಿಕ್ಕುನಂಚಿನ?
ತೂಕ ಒಂದ್ ಸಾಲ ಅಂಡ್ ನನ್ನ ದೇವರ ಇದ್ದ.
ಒಂದ್ಸಲ ಏತು ಖುಷಿ ಉಂಡು?
ಮಸ್ತ್ ಖುಷಿ ಉಂಟು.
ಮೇರ್ನ ಪುದರ್ ನಮ್ಮರ ಮಾತೆರೆಲ್ಲ ಪರಿಚಯ ಮಲ್ಪಕ. ಏನ ಪುದರ್?
ಸುಕೇಶ್.
ಪ್ರಕಾಶ್. ಇತ್ತನ ಇಟ್ಟು ಒಂಜಿ ಎಲ್ಲಿಯ ಪ್ರಾಯದಾರ ಅಂದತೆ. ಬಲೆ ಇಂಜಿ ಬಲೆ. ಎಂಚ ನಾಯರ್ ಬಾತವ್ರೆ ಈತ ಎಲ್ಲಿ ಏಜಡಿ ಏತ್ ವರ್ಷ ಅಂಡಿರಿ?
12.
12. ಎಂಚ ಈ ಕಂಬಳೋಡಿ ಎಂಚ ಇಂಟ್ರೆಸ್ಟ್ ಬತ್ತನೆ ಎಂಚ?
ಆರ್ಲೆತ್ ಏರುತಾಂಕ್.
ಇರು ಸಾಂಗ್ ನೈಟ್ ಈರೆಗ್ ಲೈಟ್ ಇಂಟ್ರೆಸ್ಟ್ ಬತ್ತನೆ. ನಾನು ಎಂಚ ನಮ್ಮ ನೆಟ್ ಕಂಬಳಾಡು ಬಲಿ ಗಿಡಪವನಂಚಿನದಲ್ಲ ಏನ ಪುದರ್ ಬಂಡಿಜ?
ಆಶಿಕ್.
ಆಶಿಕ್. ಏತ್ನೇ ಕ್ಲಾಸ್?
ಆಜಿನೆ.
ಆಜನೇ ಕ್ಲಾಸ್. ಏತ್ ದಿನ ಮೂಲತೆ ಏತ್ ದಿನ ಬರ್ತದೆ?
ಒಂಜಿ.
ಪಂಡ ಅಂದು ಕರ್ನಾಟಕತೆ, ಒಂದು ಕೇರಳ ಕರ್ನಾಟಕ ಬಾರ್ಡರ್ ಉಲ್ಲ ಕರ್ನಾಟಕ. ಎಂಚ ಆಪುಂಡು ಮುಲ್ಪದ ಕಂಬಳ?
ಸೋಕ.
ಈರ್ ಪಾತಿರೋಡು ಇತ್ತನೈಟ್ ಎಲ್ಲಿ ಅಂತ ತೋಜು. ಎಂಚ ಆಪುಂಡು ಕಂಬಳ ನಮ್ಮ?
ಸೋಕ.
ಸೋಕಾಪುಂಡು. ನನ್ನ ತುಂಬದ ವರ್ಷ ಎಲ್ಲ ಪ್ರತಿ ವರ್ಷ ಎಲ್ಲ ಕಂಬಳಾಡಿ ಕಲ್ಪನದಲ್ಲ ಬಿಡ್ರೆ ಅಲ್ಲಿ ಕಲ್ತೊಂದುಲ್ಲರ? ಏತ್ನೇ ಕ್ಲಾಸ್?
ಆಜಿನೆ.
ಆಜನೇ. ಆರ ಕಲ್ಪನೆ ವಿಷಯ ಬಣ್ಣಗ ತೆರಿಪೇರು ಶಾಲೆ ಬೋಪು ಜರ ಅಂದದೆ?
ಶಾಲೆ ಹೋಗ್ಬೆ ಶನಿವಾರ ಐತಾರ ಕಂಬಳ.
ಶನಿವಾರ ಮಂಜಿ ರಜನೆ.
ಶನಿವಾರ ಒಂಜಿ ರಜೆ.
ರಜನೆ ಕಂಬಳಗೆ.
ನಿಕ್ಲಿ ಕಂಬಳ ಬಿದಾಡ್ನಾಗ ಆರ್ ಒಟ್ಟಿಗೆ ಬರ್ತಾರೆ.
ಒಟ್ಟಿಗೆ ಬರ್ತದೆ. ಗೋಲ್ ಇತ್ತನಲ್ಲ ದುಮ್ಮ ನಕ್ರೆ ಮಾದಾರ ಸರ್ ಅಂತೆ ಇಂತೆಂಕ್ಲ ಒಟ್ಟು ಬರಂದಿಲ್ಲ ಆಯ್ತು ಅವ ಏನ ಚಿಕ್ಕಪ್ಪ.
ಅಪ ಸೊಲ್ಮೆಲು ನೆಟ್ ಈ ಕಂಬಳಾಡು ಒಂಜಿ ಪ್ರೈಸ್ ಗೆಲ್ಪುಲೆಕ್ಕ ಆವಡ್ ತೂಕ. Thank you.